Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾಳೆ ರಥಸಪ್ತಮಿ ಇದೆ. ಈ ರಥಸಪ್ತಮಿಯನ್ನು ಪ್ರತಿಯೊಬ್ಬರೂ ಮಾಡಿ, ಯಾಕಂತಂದರೆ ನಿಮ್ಮ ಒಂದು ಕುಟುಂಬದ ಸೌಖ್ಯ, ಸುಖ, ಸಮೃದ್ಧಿ, ಧನ ಧಾನ್ಯ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ, ರೋಗ ರುಜಿನಗಳು ದೂರವಾಗುತ್ತೆ, ಮತ್ತು ಸೂರ್ಯದೇವನ ಅನುಗ್ರಹ ಅನ್ನುವಂಥದ್ದು ಆಗುತ್ತೆ. ಹಾಗಾಗಿ ನಿಮ್ಮ ಪ್ರತಿಯೊಬ್ಬರೂ ಈ ಒಂದು ಪೂಜೆಯನ್ನು ಮಾಡ್ಕೊಳ್ಳಿ ಅಂತೇಳಿ ತಿಳಿಸ್ಕೊಡ್ತೀನಿ. ಮತ್ತು ಯಾವ ಒಂದು ದಾನವನ್ನು ಮಾಡಬೇಕು, ಯಾವ ರೀತಿ ಸ್ನಾನವನ್ನು ಮಾಡಬೇಕು ಅನ್ನೋದನ್ನು ದಾನ ಮತ್ತು ಸ್ನಾನದ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಾನು ಯಾವ ರೀತಿಯಾಗಿ ದಾನವನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಗೋಧಿಯಲ್ಲಿ ಮಾಡಿರುವಂತಹ ಗೋಧಿ ಆಗಿರಬಹುದು, ಗೋಧಿಯನ್ನು ನೀವು ದಾನವಾಗಿ ಕೊಡಿ. ಯಾರಿಗೆ ಅಂತಂದರೆ ಬ್ರಾಹ್ಮಣರಿಗೆ ದಾನವಾಗಿ ಕೊಡಿ. ಇಲ್ಲ ಅಂತಂದರೆ ಗೋಧಿಯಿಂದ ಮಾಡಿರುವಂಥ ಪದಾರ್ಥಗಳು, ಚಪಾತಿ ಆಗಿರ್ಬೋದು, ಈ ರೀತಿಯಾಗಿ ಯಾರಿಗಾನ ಕೈಲಾಗದೇ ಇರೋವಂಥವ್ರಿಗೆ, ಮತ್ತು ಇಲ್ಲಾಂದರೆ ವೃದ್ಧಾಶ್ರಮಗಳಿಗೆ ಯಾವುದೋ ಇಲ್ಲ ಅನಾಥಾಶ್ರಮಗಳಿಗೆ ನೀವು ಗೋಧಿಯಿಂದ ಮಾಡಿರುವಂಥ ಒಂದು ಗೋಧಿ ಹುಗ್ಗಿ ಆಗಿರಬಹುದು, ಗೋಧಿಯಿಂದ ಮಾಡಿರುವಂಥ ಏನೇ ಒಂದು ಪದಾರ್ಥವಾಗಿರ್ಬೋದು, ಚಪಾತಿ ಆಗಿರಬಹುದು, ಈ ರೀತಿಯಾಗಿ ನೀವು ಕೊಟ್ಟರೆ ನಿಮ್ಮ ಒಂದು 100 ಜನ್ಮಗಳ ಪಾಪ ಅನ್ನುವಂಥದ್ದು ದೂರವಾಗುತ್ತೆ. ಮತ್ತು ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಮತ್ತು ಒಳ್ಳೆಯ ಆರೋಗ್ಯ ಮತ್ತು ಒಳ್ಳೆಯ ಚೈತನ್ಯ ಅನ್ನುವಂಥದ್ದು ನಿಮಗೆ ಬರುತ್ತೆ ಅಂಥೇಳಿ ತಿಳಿಸ್ಕೊಡ್ತೀನಿ. ಈ ಒಂದು ಪೂಜೆಯನ್ನು ನಾವು ಮನೆ ಒಳಗಡೆಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮನೆಯ ಆಚೆ ಕಡೆಗೆ ಸೂರ್ಯ ಉದಯ ಆಗುವಂಥ ಒಂದು ಸೂರ್ಯನ ಒಂದು ಬೆಳಕು ಒಳಗಡೆಗೆ ಬರಬೇಕು. ಆ ರೀತಿಯಾಗಿ ನಿಮ್ಮ ತುಳಸಿ ಕಟ್ಟೆ ಇದ್ದರೂ ಕೂಡ ನಡೆಯುತ್ತೆ. ತುಳಸಿ ಕಟ್ಟೆಗೂ ಸಹ ನೀವು ಒಂದು ಪೀಠವನ್ನು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಪೀಠದ ಮೇಲೆ ಒಂದು ತಾಮ್ರ ಅಥವಾ ಹಿತ್ತಾಳೆ ಪಂಚಲೋಹದ ಒಂದು ತಟ್ಟೆಯನ್ನು ಇಟ್ಕೋಬೇಕು. ಅದಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ನೀವು 7 ಎಕ್ಕದ ಎಲೆಗಳನ್ನು ಇಟ್ಕೊಂಡು ಅದಕ್ಕೆ ಗಂಧ ಅರಿಶಿನ ಕುಂಕುಮವನ್ನು ಇಟ್ಟು ಅದಕ್ಕೆ 3 ಅಳತೆ 5 ಅಳತೆಯ ಒಂದು ಗೋಧಿಯನ್ನು ಹಾಕಬೇಕು. ಗೋಧಿಯನ್ನು ಹಾಕಿ ಸಮತಟ್ಟನ್ನು ಮಾಡಿಕೊಂಡು ಓಂ ಅನ್ನುವಂಥ ಬೀಜಾಕ್ಷರಿ ಮಂತ್ರವನ್ನು ಅದರ ಮೇಲೆ ಬರಿಬೇಕು. ಅದರ ಮೇಲೆ ನೀವು ಒಂದು ಮಣ್ಣಿನ ಹಣತೆಯನ್ನು ಇಟ್ಕೊಳ್ಬೇಕು. ಕೆಲವೊಬ್ಬರು 2 ಬತ್ತಿ ಹಾಕಿ ಒಂದು ದೀಪವನ್ನು ಹಚ್ತಾರೆ. 7 ಬತ್ತಿ ಹಾಕಿ ಎರಡೆರಡು ಬತ್ತಿ ಅಂತೇಳಿ 7 ದೀಪವನ್ನು ಹಚ್ಚೋದು ತುಂಬ ಅಂದರೆ ತುಂಬ ಶ್ರೇಯಸ್ಕರ. ಮತ್ತು ನೀವು ಬೆಲ್ಲದನ್ನವನ್ನು ಗುಡ ಅನ್ನ ಏನಂತೀವೋ ಬೆಲ್ಲದನ್ನವನ್ನು ಮಾಡ್ಕೊಳ್ಬೇಕು. ಆ ಬೆಲ್ಲದನ್ನದ ಪಾತ್ರೆಯನ್ನೇ ತೆಗೆದುಕೊಂಡು ಹೋಗಿ ನೀವು ಪೂಜೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ಎಕ್ಕದ ಹೂವಿನ ಒಂದು ರಥವನ್ನು ಸಹ, ಸಾರಿ, ಚಿಕಡಿಕಾಯಿಯ ಒಂದು ರಥವನ್ನು ಕೂಡ ನೀವು ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಬ್ಬರು ಮನೆಯಲ್ಲಿ ಸಂಪ್ರದಾಯ ಇರುವಂಥವ್ರು ರಥವನ್ನು ಮಾಡಿ ಪೂಜೆಯನ್ನು ಸಲ್ಲಿಸ್ತಾರೆ. ಅದ್ರ ಜೊತೆಗೆ ಅದನ್ನು ಇಟ್ಕೊಂಡ್ರು ಕೂಡ ತುಂಬ ಅಂದರೆ ತುಂಬ ಒಳ್ಳೆಯದು. ಈ ರೀತಿಯಾಗಿ ಮೊದಲಿಗೆ ಗಣಪತಿಗೆ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು. ತದನಂತರದಲ್ಲಿ ನೀವು ಸೂರ್ಯನಾರಾಯಣನ ಸ್ಮರಿಸ್ತಾ ಸೂರ್ಯನಾರಾಯಣನ ಪೂಜೆಯನ್ನು ಸಲ್ಲಿಸ್ಕೊಂಡು ನೀವು ಅರ್ಘ್ಯವನ್ನು ಕೊಟ್ಟಾದರೂ ಪೂಜೆಯನ್ನು ಮಾಡ್ಕೊಳ್ಬಹುದು. ಇಲ್ಲಾಂದರೆ ಪೂಜೆ ಮುಗಿಸ್ಬೋದು ಕೂಡ ಅರ್ಘ್ಯವನ್ನು ಕೊಡಬಹುದು. ಅದು ನಿಮ್ಮ ನಿಮ್ಮ ಒಂದು ಅಭಿಪ್ರಾಯಕ್ಕೆ ಬಿಡುವಂಥದ್ದು. ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯ ಕೊಡೋದಕ್ಕೆ ನೀನು ಹೇಳ್ತೀನಿ ನೋಡಿ. ಒಂದು ತಾಮ್ರದ ಚಂಬನ್ನು ತೆಗೆದುಕೊಳ್ಳಿ, ಅದಕ್ಕೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ, ಅದಕ್ಕೆ ಒಂದು ಕೆಂಪು ಬಣ್ಣದ ಹೂವನ್ನು ಹಾಕಿ, ಒಂದು ತುಂಡಿನಷ್ಟು ಬೆಲ್ಲವನ್ನು ಹಾಕಿ, ಅದಕ್ಕೆ ಸೂರ್ಯನಿಗೆ ನಿಮ್ಗೆ ಯಾವುದೋ ಒಂದು ಮಂತ್ರ ಬಂದಿಲ್ಲ ಅಂದರೆ ಓಂ ಸೂರ್ಯನಾರಾಯಣ ನಮಃ, ಓಂ ಸೂರ್ಯನಾರಾಯಣ ನಮಃ ಅಂಥೇಳಿ ನೀವು ಒಂದು 11 ಬಾರಿ ಹಾಗೆ ಒಂದು 12 ಬಾರಿ 11 ಬಾರಿಯಾಗಿ ಹೇಳಿ ನೀವು ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಅವತ್ತಿನ ದಿವಸ ನೀವು ಸೂರ್ಯನಿಗೆ ಸಂಬಂಧಪಟ್ಟಿರುವಂಥ ಸ್ತೋತ್ರಗಳನ್ನು ಕೇಳೋದು, ಒಂದು ಅನುಷ್ಠಾನಗಳನ್ನು ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಈ ಒಂದು ಅಮಾವಾಸ್ಯೆಯಾದ 7ನೇ ದಿನಕ್ಕೆ ಈ ಒಂದು ratha saptami ಬಂದಿರುವಂಥದ್ದು ವರ್ಷ ಇದು ಋತುವಿನ ಒಂದು ಬದಲಾವಣೆಯ ಸಮಯ ಅಂಥೇಳಿ ಹೇಳಬಹುದು. ಮೊದಲಿಗೆ ಇಲ್ಲಿ ಸ್ನಾನದ ಒಂದು ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಸ್ನಾನ ನಮಗೆ ಈ ರಥಸಪ್ತಮಿಯ ಮುಹೂರ್ತ ಅನ್ನುವಂಥದ್ದು ಯಾವಾಗ ಶುರುವಾಗುತ್ತೆ ಅಂದರೆ 2025 ಫೆಬ್ರವರಿ 4ನೇ ತಾರೀಕು ಬೆಳಗಿನ ಜಾವ 4:38ಕ್ಕೆ ನಮಗೆ ಸ್ಟಾರ್ಟ್ ಆಗುವಂಥದ್ದು. ಮುಗಿಯುವಂಥದ್ದು ಬಂದು ನಮಗೆ 2025 5ನೇ ತಾರೀಕು 2 ಗಂಟೆ 28 ನಿಮಿಷಕ್ಕೆ ಮುಕ್ತಾಯಗೊಳ್ಳುವಂಥದ್ದು. ಈ ಒಂದು ಸಂದರ್ಭದಲ್ಲಿ ನೀವು ಯಾವಾಗಾದ್ರೂ ನೀವು ಸ್ನಾನವನ್ನು ಮಾಡ್ಕೊಳ್ಬೇಕು. ಸ್ನಾನದ ನೀರಿಗೆ ಏನನ್ನು ಹಾಕ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. 7 ಎಕ್ಕದ ಎಲೆಗಳನ್ನು ತೆಗೆದುಕೊಂಡು ಬನ್ನಿ. ಒಂದು ಎಲೆಯನ್ನು ತಲೆ ಮೇಲೆ ಇಟ್ಕೊಳ್ಬೇಕು, ಮತ್ತು 2 ಭುಜದ ಮೇಲೆ, 2 ತೊಡೆಯ ಮೇಲೆ, ಮಿಕ್ಕಿರುವಂಥದ್ದು ಕಾಲಿನ ಮೇಲೆ ಇಟ್ಕೊಂಡು ನೀವು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಸೂರ್ಯನನ್ನು ಸ್ಮರಿಸಬೇಕು. ನಮಗೇನೇ ಒಂದು ರೋಗ ರುಜಿನಗಳು ಏನೇ ಒಂದು ಇದ್ದರೂ ಕೂಡ ನಮಗೆ ಎಲ್ಲ ನಿವಾರಣೆ ಮಾಡು, ನೀನೇ ಕಾಪಾಡಪ್ಪ ತಂದೆ ಅಂತೇಳಿ ಸೂರ್ಯನಿಗೆ ನಮಗೆ ಪ್ರತ್ಯಕ್ಷವಾಗಿ ಕಾಣುವಂಥ ದೇವರು ಸೂರ್ಯದೇವ ಆಗಿರೋದ್ರಿಂದ ಸೂರ್ಯದೇವನಿಗೆ ನಾವು ಒಂದು ಕೈ ಮುಗಿದು ಅನುಷ್ಠಾನವನ್ನು ಮಾಡಿಕೊಳ್ಬೇಕು. ಹಾಗಾಗಿ ಆ ರೀತಿಯಾಗಿ ನೀವು ಸ್ನಾನವನ್ನು ಮಾಡ್ಕೊಂಡು ಬಂದು ದೇವರಿಗೆ ಅರ್ಘ್ಯವನ್ನು ಕೊಡಬೇಕಾಗುತ್ತೆ. ಸೂರ್ಯನಿಗೆ ಅರ್ಘ್ಯ ಕೊಡೋದು ಇವಾಗಲೇ ತಿಳಿಸ್ಕೊಟ್ನಲ್ವ, ಆ ರೀತಿಯಾಗಿ ನೀವು ಅರ್ಘ್ಯವನ್ನು ಕೊಡಬೇಕು. ಮತ್ತು ಈ ಎಕ್ಕದ ದೀಪವನ್ನು ನೀವೇನು ಮನೆಯ ಆಚೆ ಕಡೆಗೆ ಆರಾಧನೆಯನ್ನು ಮಾಡಿರ್ತೀರಲ್ವ, ಆ ದೀಪವನ್ನು ನೀವು ತುಳಸಿ ಗಿಡಕ್ಕೆ ಇಟ್ಕೊಳ್ಬೇಕಾಗತ್ತೆ. ಈ ಒಂದು ಎಲೆಗಳನ್ನೆಲ್ಲ ತುಳಸಿ ಗಿಡದ ಬುಡಕ್ಕೆ ಇಟ್ಟು ಗುಡ ಅನ್ನೋವನ್ನು ಒಂದು ಚಿಕಡಿಕಾಯಿ ಎಲೆ ಇದ್ದರೆ ಆ ಎಲೆಯ ಮೇಲೆ ನೀವು ನೈವೇದ್ಯವಾಗಿ ಇಟ್ಕೊಳ್ಬೇಕಾಗತ್ತೆ. ನೈವೇದ್ಯ ಇಟ್ಟು ಆ ನಂತರದಲ್ಲಿ ನೀವು ಇದನ್ನು ಮನೆಯವರು ಇವಾಗ ಏನು ನೀವು ಬೆಲ್ಲದನ್ನವನ್ನು ಮಾಡಿರುವಂಥದ್ದು ಮನೆಯಿಂದ ಆಚೆ ಯಾರಿಗೂ ಕೂಡ ಪ್ರಸಾದವಾಗಿ ಕೊಡಬಾರ್ದು. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಮರಿ, ನಿಮ್ಮ ಮನೆಯಲ್ಲಿ ನಿಮ್ಮ ಫ್ಯಾಮಿಲಿಯವ್ರು ಮಾತ್ರ ಅದನ್ನು ಊಟವನ್ನು ಮಾಡಬೇಕು. ಯಾಕಂದರೆ ಅದಕ್ಕೆ ತುಂಬ ಒಂದು ಸೂರ್ಯನ ಅನುಗ್ರಹ ಅನ್ನುವಂಥದ್ದಾಗಿರುತ್ತೆ. ಹಾಗಾಗಿ ನೀವು ಬೇರೆಯವ್ರಿಗೆ ಕೊಟ್ಟಾಗ ನಿಮ್ಮ ಅನುಷ್ಠಾನದ ಫಲ ಅವ್ರಿಗೂ ಸಹ ಹೋಗುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ. ಮತ್ತು ಈ ದೀಪವನ್ನು ನೀವು ಎಷ್ಟೊತ್ತಾನ ಉರಿಲಿ ನೀವು ಹಾಗೆ ಅದನ್ನು ಬಿಡಬೇಕು. ಈ ಗೋಧಿಯನ್ನು ನೀವು ಮನೆಗೆ ಬಳಸೋ ಹಾಗೆ ಇಲ್ಲ, ಯಾರಿಗಾನ ಬ್ರಾಹ್ಮಣರಿಗೆ ಎತ್ಕೊಂಡು ಹೋಗಿ ಕೊಡೋ ಅಂಥದ್ದು. ಈ ರೀತಿಯಾಗಿ ನೀವು ರಥಸಪ್ತಮಿಯ ಪೂಜೆಯನ್ನು ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು.
ಇಲ್ಲಿ ಮತ್ತು ಹಳದಿ ಬಣ್ಣದ ಹೂವು, ಕೆಂಪು ಬಣ್ಣದ ಹೂವು ಮತ್ತು ದೇವರಿಗೆ ತುಂಬ ಅಂದರೆ ತುಂಬ ಪ್ರಿಯವಾಗಿರುವಂಥದ್ದು. ಆವತ್ತಿನ ದಿವಸ ನಿಮ್ದು ಏನೇ ಒಂದು ಕೆಲಸಗಳಿದ್ದರೂ ಕೂಡ ನೀವು ಸೂರ್ಯನಿಗೆ ಅರ್ಘ್ಯವನ್ನು ಕೊಡೋದನ್ನು ಮರಿಬೇಡಿ. ಸಂಪ್ರದಾಯ ಇರೋರಾಗಿರ್ಬೋದು, ಇಲ್ಲದೇ ಇರೋರಾಗಿರ್ಬೋದು ಬರಬಹುದು. ನಮಗೆ ಪ್ರತ್ಯಕ್ಷವಾಗಿ ಕಾಣುವಂಥ ದೈವ ಸೂರ್ಯ ಚಂದ್ರರು ಆಗಿರೋದ್ರಿಂದ ನೀವು ಸೂರ್ಯನಿಗೆ ಅರ್ಘ್ಯ ಕೊಡೋದು ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. ನಾಳೆ ತಪ್ಪದೀರ ಬೆಳಗ್ಗೆ ಎದ್ದು ನೀವು ಎಕ್ಕದ ಎಲೆಯ ಸ್ನಾನವನ್ನು ಮಾಡಿಕೊಂಡು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು. Thank you for watching. ನಮಸ್ತೆ.